ಒಣಶುಂಠಿ ಪುಡಿಯಿಂದ ನಾವು ಬೇರೆ ಬೇರೆ ರೀತಿಯ ಮನೆಮದ್ದುಗಳನ್ನು ಮಾಡ್ಕೊಳ್ತೀವಿ. ಇವತ್ತು ನಾನು ಅಂತಹದೇ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೀನಿ, ಒಣಶುಂಠಿಯನ್ನು ಬಳಸಿ ಮಾಡುವಂಥದ್ದು. ಹಾಗೇನೆ ಅದರಿಂದ ನಮ್ಮ ಆರೋಗ್ಯಕ್ಕೆ ಏನೇನು ಪ್ರಯೋಜನಗಳು ಸಿಗ್ತವೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಒಣಶುಂಠಿ ಪುಡಿ ಒಂದು ಮನೇಲಿ ಇದ್ಬಿಟ್ರೆ ನಮಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇವತ್ತು ನಾನು ಒಂದು ಸಿಂಪಲ್ ಮನೆಮದ್ದು ಮಾಡೋದನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಲೋಟ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಇದನ್ನು ಬಿಸಿಗಿಟ್ಕೊಳ್ಬೇಕು. ಇವಾಗ ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಒಣಶುಂಠಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಣಶುಂಠಿ ಪುಡಿ ಹಾಕಿ ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹಾಲು ಚೆನ್ನಾಗಿ ಒಂದೆರಡು ನಿಮಿಷ ಕುದ್ದ ಮೇಲೆ ಇದನ್ನು ನಾವು ಸೋಸ್ಕೊಂಡು ಇಷ್ಟ ಆದರೆ ಬಿಸಿ ಇರುವಾಗಲೇ ಕುಡಿಬಹುದು, ಇಲ್ಲ ಆದರೆ ಸ್ವಲ್ಪ ಬೆಚ್ಚಗಾದ್ಮೇಲೆ ಕೂಡ ಕುಡಿಬಹುದು. ಈ ಥರ ಮಾಡಿ ಕುಡಿಯೋದ್ರಿಂದ ನಮ್ಮ ರಕ್ತ ಶುದ್ಧಿಯಲ್ಲಿ ತುಂಬಾನೇ ಮಹತ್ವದ ಪಾತ್ರ ವಹಿಸುತ್ತೆ. ಇದು ರಕ್ತ ಶುದ್ಧೀಕರಣಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಒಂದು ನ್ಯಾಚುರಲ್ ಬ್ಲಡ್ ಪ್ಯೂರಿಫೈಯರ್ ಅಂತಾನೆ ಹೇಳ್ಬಹುದು. ಇದರಿಂದಾಗಿ ದೇಹವನ್ನ ಡಿಟಾಕ್ಸ್ ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಮೂತ್ರ ವಿಸರ್ಜನೆ ಮಾಡುವಾಗ ತುಂಬಾನೇ ನೋವು, ಉರಿ ಎಲ್ಲ ಇರುತ್ತೆ ಅಲ್ವಾ, ಹಾಗೇನೆ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಸಮಸ್ಯೆ ಕೂಡ ಆಗ್ತಾ ಇರುತ್ತೆ. ಮೂತ್ರದಲ್ಲಿ ಏನಾದ್ರು ಸೋಂಕು ಎಲ್ಲ ಆಗ್ತಾ ಇರುತ್ತಲ್ವಾ, ಅಂತವರಿಗೆ ಕೂಡ ಇದೊಂದು ಬೆಸ್ಟ್ ಮನೆಮದ್ದು. ಯೂರಿನ್ ಇನ್ಫೆಕ್ಷನ್ ಸಮಸ್ಯೆ ಎಲ್ಲ ದೂರ ಇಟ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಹಾಗೇನೆ ಇದರಲ್ಲಿ ಫೈಬರ್ ಕಂಟೆಂಟ್ ಹೇರಳವಾಗಿ ಸಿಗುತ್ತೆ ನಮಗೆ ಶುಂಠಿಯಲ್ಲಿ. ಹಾಗಾಗಿ ಜೀರ್ಣಕ್ಕಂತೂ ತುಂಬಾನೇ ಒಳ್ಳೆಯದು. ನಾವು ಒಣಶುಂಠಿ ಪುಡಿಯನ್ನ ಹಾಲಿನಲ್ಲಿ ಬೆರೆಸಿ ಕುಡಿಯೋದ್ರಿಂದ ಜೀರ್ಣದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೇನೆ ಗ್ಯಾಸ್ಟ್ರಿಕ್ ಅಸಿಡಿಟಿ, ಹೊಟ್ಟೆ ಉಬ್ಬರ ಸಮಸ್ಯೆ ಇದ್ರೆ ಕೂಡ ದೂರ ಆಗುತ್ತೆ. ಇನ್ನು ಯಾರಿಗೆ ಪದೇ ಪದೇ ಶೀತ, ಕೆಮ್ಮು, ಕಫ, ಗಂಟಲು ಕಿರಿಕಿರಿ ಎಲ್ಲ ಸಮಸ್ಯೆಗಳು ಕಾಡ್ತಾ ಇರುತ್ತೆ ಅಂಥವರಿಗೆ ಕೂಡ ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದು. ತುಂಬಾ ಸುಲಭದಲ್ಲಿ ಕೂಡ ಮಾಡ್ಕೊಳ್ಬಹುದು. ಇದರಿಂದಾಗಿ ಗಂಟಲು ಕಿರಿಕಿರಿ ಎಲ್ಲ ಬೇಗನೆ ಕಡಿಮೆ ಆಗೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಆದಷ್ಟು ಬಿಸಿ ಬಿಸಿ ಇರುವಾಗಲೇ ಕುಡಿಯೋದ್ರಿಂದ ಕೆಮ್ಮು, ಕಫ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನು ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ತುಂಬಾನೇ ಒಂದು ಒಳ್ಳೆ ಮನೆಮದ್ದು ಇದು ಅಂತಾನೆ ಹೇಳ್ಬಹುದು. ಬೇರೆ ಬೇರೆ ಇನ್ಫೆಕ್ಷನ್ಸ್ ವಿರುದ್ಧ ಹೋರಾಡೋಕೆ ನಮ್ಮ ದೇಹವನ್ನ ರೆಡಿ ಮಾಡೋದಕ್ಕೆ ನಾವು ಇದನ್ನ ಬಳಸಬಹುದು. ಇನ್ನು ಕೆಲವೊಂದ್ಸರಿ ನಮ್ಗೆ ತುಂಬಾನೇ ಬಿಕ್ಕಳಿಕೆ ಬರೋಕೆ ಶುರು ಆಗುತ್ತೆ ಅಲ್ವಾ, ಏನೇ ಮಾಡಿದ್ರು ಕಂಟ್ರೋಲ್ ಆಗೋದಿಲ್ಲ, ಅಂತವ್ರು ಕೂಡ ಇದನ್ನ ಮಾಡಿ ಕುಡಿಬಹುದು. ಈ ತರ ಹಾಲಲ್ಲಿ ಒಣಶುಂಠಿ ಪುಡಿನ ಹಾಕಿ ಕುದಿಸಿ ಅದು ಸ್ವಲ್ಪ ಬೆಚ್ಚಗಿರುವಾಗ ಕುಡಿಯೋದ್ರಿಂದ ಬಿಕ್ಕಳಿಕೆ ಕೂಡ ನಿವಾರಣೆ ಆಗುತ್ತೆ. ನೋಡಿದ್ರಲ್ಲ ಒಣಶುಂಠಿ ಪುಡಿಯನ್ನ ಬಳಸಿ ಒಂದು ಸಿಂಪಲ್ ಮನೆಮದ್ದು ಹೇಗೆ ಮಾಡೋದು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. Thank you.